ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ರಾಮನವಮಿ ಹಬ್ಬದ ಪ್ರಯುಕ್ತ ಎಲ್ಲರೂ ಕೂಡ ತೀರ್ಥ, ಕೋಸಂಬರಿ, ಪಾನಕ ಇದೆಲ್ಲದೂ ಕೂಡ ಕೊಡಬೇಕಾದಾಗ ಇನ್ನೊಂದು ಧರ್ಮದ ಪರವಾಗಿ ಕೂಗಿ ನಮ್ಮ ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡುವಂಥ ಒಂದು ಪ್ರಯತ್ನ ಆಗಿದೆ. ದೇವ್ರ ದಯೆಯಿಂದ ಅವನ ಗೋಪಿ ಅಂತೇಳಿ ನಮ್ಮ ಬಜರಂಗ್ ದಳದ ಕಾರ್ಯಕರ್ತ ಹೊಟ್ಟೆಗೆ ಜಾಗ ಚಾಕುವಿಂದ ಇರ್ತವನ್ನು ಮಾಡುವಂಥ ಕೆಲಸವನ್ನು ಕೂಡ ಕೆಲವು ಅಲ್ಪಸಂಖ್ಯಾತ ಹುಡುಗರುಗಳು ಮಾಡಿದ್ದಾರೆ. ದೇವರ ದೇವ್ರದಿಂದ ಜೀವದಿಂದ ಅಪಾಯದಿಂದ ಹೊರಗೆ ಬಂದಿದ್ದೇನೆ. ಇನ್ನಿಬ್ಬರು ಆಕಾಶ್ ಮತ್ತು ಹನುಮಂತ ಅಲ್ಲಿ ಚನ್ನಗಿರಿಲಿ ಅಡ್ಮಿಟ್ ಆಗಿದ್ದಾರೆ. ಒಂದು ನೋವಿನ ಸಂಗತಿ ಅಂದರೆ ಇದು, ನಾ ಗೃಹ ಸಚಿವ ನಾನು ವಿನಂತಿ ಮಾಡ್ಕೊತೀನಿ, ಇವತ್ತು ಹಲ್ಲೆ ಆದಂಥ ವ್ಯಕ್ತಿಯ ಮೈ ಮೇಲೆ ಹಾಕಂಥ ರಕ್ತದ ಬಟ್ಟೆ ಇರ್ಬೋದು ಎಲ್ಲದೂ ಕೂಡ ಪಾಪ ಆ ತಾಯಿ ಇಲ್ಲೇ ಆ ಚೀಲದಲ್ಲಿ ಕಟ್ಕೊಂಡು ಅಲ್ಲಿದ್ದಾಳೆ. ಅಂದರೆ ಮಾಜರ್ ಮಾಡುವಂಥ ಕೆಲಸ ಆಗಲಿ, ಹೇಳಿಕೆ ತೆಗೆದುಕೊಳ್ಳುವಂಥ ಕೆಲಸ ಆಗಲಿ, ಇದು ಯಾವುದೂ ಆಗದೆ ಕೌಂಟ್ರ್ ಕೇಸನ್ನು ಬುಕ್ ಮಾಡುವಂಥ ಪ್ರಯತ್ನ ಆಗಿದೆ. ಅಂದರೆ ಈ ರೀತಿ ಪದೇ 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 ಅಲ್ಪಸಂಖ್ಯಾತರನ್ನು ತೃಪ್ತಿ ಮಾಡಬೇಕು ಅಂತೇಳಿ ಈ ರೀತಿಯಂಥ ಪ್ರಯತ್ನಗಳು ಏನು ಮಾಡ್ತೀರ ಅದ್ರ ಪ್ರತಿಫಲ ಇವತ್ತು ನಿನ್ನೆ ಹುಬ್ಬಳ್ಳಿ ಒಳಗೆ ನಮ್ಮ ನೇಹ ಅಂತ ಒಬ್ಬ ಹೆಣ್ಮಕ್ಳನ್ನು ಕೂಡ ಬಲಿ ಕೊಟ್ಟಾಗಿತ್ತು. ಹಾಗೆ ಈ ರೀತಿಯಂಥ ತುಷ್ಟೀಕರಣ ರಾಜಕಾರಣ ಚುನಾವಣೆ ಸಂದರ್ಭದಲ್ಲಿ, ಚುನಾವಣೆ ನಂತರವೂ ಕೂಡ ಮಾಡುವಂಥ ಪ್ರಯತ್ನ ಇದೇನಾಗ್ತಾ ಇದೆ. ಇವರ ಪ್ರಯತ್ನ ಫಲವಾಗಿ ಈ ಈ ರೀತಿಯಂಥ ನಮ್ಮ ಅಲ್ಪಸಂಖ್ಯಾತರಲ್ಲಿರುವಂಥ ಕೆಲವು ಈ ರೀತಿಯಾದ ಕಿಡಿಗೇಡಿಗಳು ಈ ರೀತಿಯಂಥ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹಿಂದೂ ಸಮಾಜ ಇದು ಯಾವುದೂ ಕೂಡ ಸಹಿಸ್ಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ. ಇವತ್ತು ಎಲ್ಲದೂ ಕೂಡ ನೋಡ್ತಾ ಇದ್ದಾರೆ, ಕಾನೂನನ್ನು ಕೈ ತೆಗೆದುಕೊಳ್ಬಾರ್ದು, ನಮ್ಮದೇ ಆದಂಥ ಸಂವಿಧಾನ ಇದೆ ಅಂತೇಳಿ ಗೌರವಪೂರ್ವಕ ನಡ್ಕೊತಾ ಇದ್ದಾರೆ. ಅದು ಹಿಂದೂಗಳ ಒಂದು ವೀಕ್ನೆಸ್ ಅಂತೇಳಿ ಈ ಕಾಂಗ್ರೆಸ್ ಸರ್ಕಾರ ಏನೋ ಅಂದ್ಕೊಳ್ದೆ ಅದು ಸರಿಯಾದ ಒಂದು ಉತ್ತರವನ್ನು ಈಗಾಗಲೇ ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಾಗಿದೆ. ಕರ್ನಾಟಕದಲ್ಲಿ ಸ್ವಲ್ಪ ಉಸಿರಾಡ್ತಾ ಇದ್ದಾರೆ, ಇಲ್ಲೂ ಕೂಡ ಆ ದಿನಗಳು ದೂರ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್. Thank you.